ಶಾಸಕರು ಬಾಲಕೃಷ್ಣರವರ ಬಂಡವಾಳವನ್ನ ಜನಗಳ ಬಳಿ ಬಿಡುವಂತ ಕೆಲಸವನ್ನ ಮಾಡಲಾಗುತ್ತಿದೆ. ಎಚ್ ಎಂ ಕೃಷ್ಣಮೂರ್ತಿ. ಕೆಂಪೇಗೌಡರ ನಾಡಿನಲ್ಲಿ ಕೆಂಪೇಗೌಡರ ಪಳವಳಿಕೆಗಳನ್ನು ಉಳಿಸಿಕೊಳ್ಳುವ ಕೆಲಸವನ್ನ ಶಾಸಕರು ಮಾಡಬೇಕು. ಆದರೆ ಶಾಸಕರೇ ಪ್ರಾಚ್ಯ ವಸ್ತು ಇಲಾಖೆಯವರು ಮಾಗಡಿ ಕೋಟೆ ಒತ್ತುವರಿ ಬಗ್ಗೆ ಸರ್ವೆ ಅಧಿಕಾರಿಗಳಿಂದ ಸರ್ವೆ ಕಾರ್ಯ ಮಾಡಲು ಮುಂದಾದರೆ ಅಧಿಕಾರಿ ಇದ್ದೇನೆ. ಆದರೆ ಪ್ರಾಚ್ಯ ವಸ್ತು ಇಲಾಖೆ ಅಧಿಕಾರಿಗಳಿಗೆ ಸ್ಪಂದನೆ ನೀಡಿದ ತಾಲೂಕು ಆಡಳಿತಕ್ಕೆ ಧಿಕ್ಕಾರವಿರಲಿ ಅಂತ ಕೃಷ್ಣಮೂರ್ತಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ದೂರದೃಷ್ಟಿ ಇಟ್ಟುಕೊಂಡು ಕೆಂಪೇಗೌಡರು ತಾಲೂಕಿನಲ್ಲಿ 134ಕ್ಕೂ ಹೆಚ್ಚು ಎಕರೆ ಕುಂಟೆಗಳನ್ನು ನಿರ್ಮಾಣ ಮಾಡಿ ರೈತರ ಪರವಾಗಿ ನಿಂತಿದ್ರು. ಆದರೆ ಶಾಸಕ ಬಾಲಕೃಷ್ಣನವರು 35 ವರ್ಷಗಳ ಕಾಲ ಅವರ ಮನೆತನದ ಆಡಳಿತವನ್ನ ಮಾಡಿದ್ದಾರೆ. 1 ಎಕರೆ ಮಣ್ಣನ್ನು ಕೂಡ ಎತ್ತಿ ಕೆರೆ ಉಳಿಸುವ ಕೆಲಸವನ್ನ ಮಾಡಿಲ್ಲ. ಈಗ 134 ಎಕರೆ ಪೈಕಿ ಕೇವಲ 84 ಎಕರೆ ಉಳಿದಿದೆ. ಈ ಕೆರೆಗಳನ್ನ ಮುಚ್ಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಳೆ ಬಂದಾಗ ನೀರು ಸಂಗ್ರಹಣೆ ಮಾಡಲು ಕೆರೆಯೇ ಇಲ್ಲದಂತಾಗಿದ್ದು ಬಾಲಕೃಷ್ಣ ಅವರು ಮಾಡಿದ್ದಾರೆ. ಈ ಕೂಡಲೇ ಕೆರೆ, ಕುಂಟೆ, ಗೋಮಾಳ, ಅರಣ್ಯ ಭೂಮಿಗಳನ್ನ ಉಳಿಸುವ ಕೆಲಸವನ್ನ ಶಾಸಕರು ಮತ್ತು ಅಧಿಕಾರಿಗಳು ಮಾಡಬೇಕು. ಇಲ್ಲವಾದ್ರೆ ತಾಲೂಕು ಆಡಳಿತ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಅಂತ ಕೃಷ್ಣಮೂರ್ತಿಯವರು ಎಚ್ಚರಿಕೆಯನ್ನ ನೀಡಿದ್ರು.
ಮುಂದಕ್ಕೆ ಹಾಕ್ತೀನಿ ಅಂತ್ಯ. ನೀನ್ ಯಾವ ಪುರುಷಾರ್ಥಕ್ಕೆ ಹೇಳ್ತೀಯ ನೀನು? ನೀನ್ ಮನೆ ದುಡ್ಡು ಹಾಕಿದ್ಯಾ? ಸರ್ಕಾರ ದುಡ್ಡು ಹಾಕಿದ್ಯಾ? ಹಗಲು ರಾತ್ರಿ ಸುತ್ತಿದ್ಯಾ? 23 ವರ್ಷ ಕೆಂಪೇಗೌಡ ಜಯಂತ್ಯೋತ್ಸವ ಮಾಡಿದ್ಯಾ? ಕೆಂಪೇಗೌಡರ ದಾನ ಧರ್ಮ ಮಾಡಿದ್ಯಾ? ನೀನ್ ಯಾರು ಅದನ್ನ ಕಿತ್ತಿಡಕ್ಕೆ? ನೀನ್ ಯಾರು? ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ. ನೀನು ಒಬ್ಬ ಶಾಸಕನಾಗಿ ಕೋಟೆ ವಿಷಯ ನನಗೆ ಗೊತ್ತಿಲ್ಲ ಅಂತ ನೀನು ಹೇಳ್ತಾ ಇದ್ದೆ ಒಬ್ಬ ಅಧಿಕಾರಿಗೆ. ನೀನು ನಾನು ಪ್ರಶ್ನೆ ಕೇಳ್ತೀನಿ, ನೀನ್ ಯಾರು? ಅದನ್ನೆಲ್ಲ ಬದಲಾ ಮಾಡಕ್ ನೀನ್ ಯಾರು? ಸರ್ವಾಧಿಕಾರಿನಾ? ಏ ಸರ್ವಾಧಿಕಾರಿ ನಾವೆಲ್ಲ ಬರ್ಕೊಟ್ಟಿದ್ವಿ, ಅವ್ನು ತೊಗ್ಲಕ್ಕು ಇದ್ನಲ್ಲ, ತೊಗ್ಲಕ್ಕು ದೌಲತ್ತು ಅದೆಲ್ಲ ಬೇಡ. ತೊಗ್ಲಕ್ ಮಾಡಿ ಮಾಡಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ದೇಶನ ರಾಜ್ಯ ಶಿಫ್ಟ್ ಮಾಡಿ ಕೊನೆಗೆಲ್ಲ ಸತ್ತೋದ್ರಂತೆ. ಏನು ಉಳ್ಕೊಳ್ಳಿಲ್ಲ ಸರ್, ರಾಜ್ಯನೂ ಉಳ್ಕೊಳ್ಳಿಲ್ಲ, ಕೋಟೆನೂ ಉಳ್ಕೊಳ್ಳಿಲ್ಲ, ಕೊನೆ ಸೈನಿಕರು ಉಳ್ಕೊಳ್ಳಿಲ್ಲ. ಆ ಬದುಕು ಬೇಡ, ಎಲ್ಲ ಇದ್ದಿತ್ತವ ಇದ್ರೆ ಅದಾದ್ರು ಉಳ್ಕೊತದೆ ಅನ್ನೋ ಒಂದು ಮಾತು ಹೇಳಿ ಶಾಸಕರೇ, ನಿಮ್ಮ ಮೇಲೆ ನಮ್ಗೆ ಯಾವ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಅಲ್ಲ ಒಂದು ಪಾಲುಗಾರಿಕೆ ಇಲ್ಲ, ಅಧಿಕಾರದ ಬೇಡಿಕೆ ಇಲ್ಲ. ನಾವು ಕೇಳೋದು ನಮ್ಮ ಸರ್ವಧರ್ಮ ಪ್ರಭು, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಇತಿಹಾಸ ಅತಿ ವೈಭವೀಕರಣವಾಗಿದೆ. ಇವತ್ತು ಬೆಂಗಳೂರು ತಗೊಳ್ಳಿ, 7 ಕೋಟೆ ತಗೊಳ್ಳಿ, ಅರ್ಧ ಕರ್ನಾಟಕನ ಆಳ್ವಿಕೆ ಮಾಡಿದಂತ ಒಬ್ಬ ದೈವ ಪುರುಷ. ಇವತ್ತು ಅವರ ಆರಾಧನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 27ನೇ ತಾರೀಕು ಸರ್ಕಾರದವರೇ ಒಂದು ದೊಡ್ಡ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನೂರಾರು ಜನ ಅಧಿಕಾರಿಗಳು, ನೂರಾರು ಜನ ಸೇವಕರು, ನೂರಾರು ಜನ ಚಪ್ಪಾಳೆ ಹೊಡ್ಕೊಂಡು ನೀವು ಮಾಡಿದ್ದೇ ಸರಿ ಅನ್ನೋದಕ್ಕೆ ಹಿಂಬಾಲಕರು ಎಲ್ಲವೂ ನಡೀತಾ ಇದೆ. ಇಷ್ಟೆಲ್ಲ ಮಾಡೋರಿಗೆ ಕೆಂಪೇಗೌಡರ ಕೋಟೆಗೆ ಇಷ್ಟು ಜನ ಬಂದು ಬಾಯಿ ಬಡ್ಕೋತೀವಲ್ಲ, ನಿಮಗೆ ಕಿವಿ ಕೇಳಿಸಲ್ವಾ? ನಿಮ್ಗೆ ನಾಚಿಕೆ ಇಲ್ವಾ? ನಿಮ್ಗೆ ಯಾರನ್ನು ಬಂದು ಹೇಳ್ಬೇಕಾ? ಇಲ್ಲ ಕೃಷ್ಣಪ್ಪನವರೇನ ಸ್ವಂತಕ್ಕೆ ಮಾಡ್ಕೊಳಕ್ ಹೊರಟಿದ್ದಾರ?
ಇದು ನಾಚಿಕೆಗೇಡಿನ ವಿಷಯ. ಮಾತಾಡಿದ್ರೆ ನೇರವಾಗಿ ಸರ್ಕಾರ ರಾಜ್ಯದ ಬಗ್ಗೆ ಮಾತಾಡಬೇಕು. ಯಾತಕ್ಕೆ ಅವ್ರ ಬಗ್ಗೆ ಮಾತಾಡ್ತಿಲ್ಲ ಅಂದ್ರೆ, ನಮ್ಮನೆ ಎತ್ತೆ ಸರಿ ಇಲ್ಲ, ಬೇರೆ ಮನೆ ಕೋಣೆ ಇಟ್ಕೊಂಡು ನಾವೇನ್ ಮಾಡ? ಎಷ್ಟನೇ ತಾರೀಕು? 18ನೇ ತಾರೀಕು, ಇದೇ ತಿಂಗಳು 18/6/2025ರಂದು ಬಂದು ಕೋಟೆಯ ವೀಕ್ಷಣೆಯನ್ನು ಮಾಡಿ, ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿದ್ದು, ನೀವು ಸರ್ವೇಯರ್ ಒಬ್ಬರೇ ಬಂದಿದ್ರಲ್ಲ, ಯಾಕೆ ಬಂದಿಲ್ಲ ಅಂದ್ರೆ ಯಾರಿಗೂ ಮಾಹಿತಿನೇ ಇಲ್ಲ. ಆಮೇಲೆ ಹೇಳ್ತಾರೆ, ಆಯ್ತು ನೀವು ಸರ್ವೇಯರ್ ಬಂದಿಲ್ಲ ಅಳೀರಿ ಅಂದ್ರೆ ಎಲ್ಲಿಂದ ಅಳಿಬೇಕು ನೀವು ತೋರಿಸಿ ಅಂತ ಇವ್ರನ್ನ ಕೇಳ್ತಾರೆ. ಯಾರನ್ನ? ಹೊರಗಡೆಯಿಂದ ಬಂದಂತ ಅಧಿಕಾರಿಗಳಿಗೆ ಎಲ್ಲಿಂದ ಅಳಿಬೇಕು, ಎಲ್ಲಿ ನಿಲ್ಲಿಸ್ಬೇಕು ನೀವ್ ಹೇಳಿ ಅನ್ನೋ ಒಂದು ಪ್ರಶ್ನೆನ ಪುರಾತತ್ವ ಇಲಾಖೆಗೆ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಪುರಾತತ್ವ ಇಲಾಖೆ ಹೇಳ್ತದೆ, ನೀವು ನಮ್ಮ ಮಾತು ಕೇಳಿ ಅಳಿಬಾರ್ದು, ನಿಮ್ಮ ಈ ಒಂದು ದಾಖಲೆ ಇದೆಯಲ್ಲ ನಿಮ್ಮ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಯಲ್ಲಿ, ಅದನ್ನ ತಗೊಳ್ಳಿ, ಅದರಲ್ಲಿ ಏನಿದೆ ಅದರ ಅನುಸಾರ ನೀವು ಅಳೀರಿ, ನೀವು ನಮ್ಮನ್ನ ಯಾಕೆ ಕೇಳ್ತೀರಾ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ರೆ ಅದ್ರ ಬಗ್ಗೆ ನಮ್ಮ ಮಾಹಿತಿ ಇಲ್ಲ, ನೀವು ತೋರಿಸಿದ್ರೆ ಹೇಳ್ತೀನಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರು ಮತ್ತೊಂದು ದಿವಸ ಒಂದು 7 ದಿನ ಅಥವಾ 10 ದಿನದಲ್ಲಿ ಇದು ಸರ್ವೆ ಆಗಬೇಕು ಅಂತ ಹೇಳಿ ಅವರು ನಿಗದಿಯನ್ನ ಮಾಡಿ ಮತ್ತೆ ನೋಟಿಸ್ ಅನ್ನ ಜಾರಿ ಮಾಡೋದಕ್ಕೆ ಹೋಗಿದ್ದಾರೆ. ಅವರು ಪುರಾತತ್ವ ಇಲಾಖೆ ಕೆಂಪೇಗೌಡರ ಕೋಟೆಯ ಕಂದಕವನ್ನ ಮತ್ತೆ ಅವರ ಸ್ಮಾರಕಗಳನ್ನ, ಕೆರೆಗಳನ್ನ ಉಳಿಸ್ಕೊಂಡೇ ತೀರ್ತೀವಿ ಅಂತೇಳಿ ಶಪಥವನ್ನ ಮಾಡಿದ. ಇದು ನಮಗೆ ಹೆಮ್ಮೆಯ ವಿಚಾರ. ಈ ಕೆಂಪೇಗೌಡರ ವಿಚಾರದಲ್ಲಿ ತಾವೆಲ್ಲರೂ ಬಂದು ಕೈ ಜೋಡಿಸಿ, ಇಲ್ಲ ಕೆಂಪೇಗೌಡರ ನಾಡು ಉಳಿಬೇಕು, ಕೆಂಪೇಗೌಡರ ಇತಿಹಾಸ ಉಳಿಬೇಕು, ಈ ನಗರವನ್ನು ಕಟ್ಟಂತರು, ಆರು ಕೋಟೆಯನ್ನ ಕಟ್ಟಂತರು, ಈ ರಾಜ್ಯವನ್ನ ಧರ್ಮದಿಂದ ಆಳದಂತವರು, ಅಂತ ಪುಣ್ಯಾತ್ಮನ ದೇವಸ್ಥಾನದಲ್ಲಿ ಕುಂತು ಇವತ್ತು ಕೆಂಪೇಗೌಡರ ವಿಚಾರವನ್ನ ನಾವು ಮಾತಾಡ್ತಾ ಇದ್ದೀವಿ. ನಾವು ಅಲ್ಲಿ ಮಾತಾಡಬೇಕಾಗಿತ್ತು, ಎಲ್ಲಿ? ಕೆಂಪೇಗೌಡರ ನ್ಯಾಯಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡಬೇಕಾಗಿತ್ತು. ಆದ್ರೆ ನಮ್ಗೆ ಅಂತ ಅರ್ಹತೆ ಇಲ್ಲ. ಅದಕ್ಕೋಸ್ಕರ ಅವರ ಪಕ್ಕದಲ್ಲಿ ಎಡಭಾಗದಲ್ಲಿ ನಿಂತು ಇಂಥ ಒಂದು ಸಭೆಯನ್ನ ಮಾಡಿ ಅವರ ಅನುಯಾಯಿಗಳಾಗಿ, ಅವರ ಬಂಧುಗಳಾಗಿ ಈ ನಾಡನ್ನ ಉಳಿಸುವಂತ ನಿಟ್ಟಿನಲ್ಲಿ ಮಾಡಿದಂತ ಕಾರ್ಯಗಳನ್ನ, ವೈಖರಿಗಳನ್ನ ಉಳಿಸಲಿಕ್ಕೋಸ್ಕರ ನಾವೆಲ್ಲರೂ, ನಾವು ನೀವೆಲ್ಲರೂ ಸೇರಿದ್ದೀವಿ. ಇದು ಇವತ್ತಿನ ವಿಚಾರ. ಹಾಗೆ ಈಗ ನಿಮಗೆ ಗೊತ್ತಿದೆ, ಮಾಗಡಿಗೆ ಬರಬೇಕಾದ ಜ್ಯೋತಿಪುರದ ಮುಂಭಾಗದಲ್ಲಿ ಒಂದು ತಾವರೆ ಹೂವಿನ ಕಟ್ಟೆ ಇತ್ತು. ಅದು ನಾನು ಕಂಡಂಗೆ ಒಂದು 20 ವರ್ಷದಲ್ಲಿ 3 ಸಾರಿ ರಸ್ತೆ ಒತ್ತುವರಿ ಆಯಿತು. ಆ ಕೆರೆನ ಸಂಪೂರ್ಣವಾಗಿ ಮುಚ್ಕೊಂಡು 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 ಬರ್ತಾ ಇದ್ರೆ ಇವತ್ತು ತಾವರೆ ಹೂವಿಲ್ಲ, ತಾವರೆ ಹೂವಿಲ್ಲ, ಮತ್ತೆ ಅಲ್ಲಿ ಕೇಳೋರು ಯಾರಿಲ್ಲ. ಅಕಸ್ಮಾತ್ ರಸ್ತೆ ಮಾಡುವಂತ ಕಾಮಗಾರಿಗಳಿಗೆ ಹೋಗಿ ಇಲ್ಲಪ್ಪ ಇದು ಮಾಡ್ತಾರೆ ಸರಿ ಇಲ್ಲ ಅಂತ ಹೇಳುವಂತ ಗೋಜಲಿಗೂ ಸಹ ಇಲ್ಲಿಂದ ಯಾರು ಹೋಗ್ತಾ ಇಲ್ಲ. ನಾವೆಲ್ಲ ವಿಚಾರಧಾರೆ.